ನಟಿ ಸಮಂತಾ ಬಗ್ಗೆ, ಅಕ್ಕಿನೇನಿ ಕುಟುಂಬದ ಬಗ್ಗೆ ಅತ್ಯಂತ ನೀಚ ಹೇಳಿಕೆ ನೀಡಿ ತೆಲಂಗಾಣ ಸಚಿವೆ ಕೊಂಡಾ ಸುರೇಖಾ ಸುದ್ದಿಯಾಗಿದ್ದಾರೆ. ಅಸಲಿಗೆ ತೆಲಂಗಾಣ, ಆಂಧ್ರ ರಾಜಕೀಯದ ಪರಿಚಯ ಇಲ್ಲದವರಿಗೆ ಕೊಂಡಾ ಸುರೇಖಾ ಹೊಸಬರಷ್ಟೇ. ಆದರೆ ತೆಲಂಗಾಣ, ಆಂಧ್ರ, ವಿಶೇಷವಾಗಿ ವಾರಂಗಲ್ ಮತ್ತು ಅದರ ಸುತ್ತಮುತ್ತಲ ಜಿಲ್ಲೆಯವರಿಗೆ ಈ ಕೊಂಡ ಕುಟುಂಬದ ಭೀಕರತೆಯ ಇಂಚಿಂಚು ಗೊತ್ತು. ಎಷ್ಟೋ ಕುಟುಂಬಗಳು ಇವರ ಆರ್ಭಟಕ್ಕೆ ಬಲಿ ಆಗಿರುವುದು ಕೂಡ ಇದೆ. ತೆಲುಗಿನ ರಾಯಲಸೀಮಾ ದ್ವೇಷದ ಸಿನಿಮಾಗಳಿಗೆ ಸಾಕಷ್ಟು ಸರಕು ಕೊಟ್ಟಿರುವ ಕುಟುಂಬ ಇವರದ್ದು. ಈಗ ವಿವಾದಕ್ಕೆ ಕಾರಣ ಆಗಿರುವ ಕೊಂಡಾ ಸುರೇಖಾ ಕೇವಲ ಉತ್ಸವ ಮೂರ್ತಿಯಷ್ಟೇ. ಆಕೆಯ ಹಿಂದಿರೋದು ಆಕೆಯ ಪತಿ, ನಟೋರಿಯಸ್ ರಾಜಕೀಯ ಕ್ರಿಮಿನಲ್, ಎರಡು ಬಾರಿ ಎಂಎಲ್ಸಿ ಆಗಿರುವ ಕೊಂಡಾ ಮುರಳಿ. ಅಸಲಿಗೆ ಈ ವ್ಯಕ್ತಿಯ ಹೆಸರು ಮುರಳೀಧರ ರಾವ್ ಪಟೇಲ್. ವಾರಂಗಲ್ನಲ್ಲಿ ಶ್ರೀಮಂತ ಕುಟುಂಬ ಇವರದ್ದು. ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ತೀವ್ರವಾಗಿ ಹೆಚ್ಚಾಗಿದ್ದ ನಕ್ಸಲಿಸಂ, ಮಾವೋಯಿಸಂನ ಸೆಳೆತಕ್ಕೆ ಸಿಕ್ಕಿ ಕೊಂಡ ಎಂದು ಹೆಸರು ಬದಲಾಯಿಸಿಕೊಂಡು ಕಾಲೇಜು ದಿನಗಳಲ್ಲಿ ನಕ್ಸಲ್ ಹಾಗೂ ಮಾವೋಯಿಸ್ಟ್ಗಳ ಸಂಘ ಮಾಡಿದ್ರು. People's War Group, Radical Students ಯೂನಿಯನ್ಗಳನ್ನ ಕಟ್ಟಿ ಆ ಭಾಗದಲ್ಲಿ ಪೊಲೀಸರಿಗೆ, ಸರ್ಕಾರಗಳಿಗೆ ದೊಡ್ಡ ತಲೆನೋವಾಗಿದ್ರು ಈ ಮುರಳಿ. ಆದರೆ ಈ ನಕ್ಸಲ್ ಗುಂಪುಗಳು, ಸ್ಟೂಡೆಂಟ್ಸ್ ಯೂನಿಯನ್ಗಳ ಪರಸ್ಪರ ವಿಭೇದಗಳು ಶುರುವಾಗಿ ಒಡೆದು ಚೂರು ಚೂರಾಗಿ ಹೋದವು. ಆದರೆ ಹೀಗೆ ಒಡೆದ ಗುಂಪುಗಳು ಇತರೆ ಗುಂಪುಗಳ ಮೇಲೆ ದ್ವೇಷ ಸಾಧಿಸುವುದಕ್ಕೆ ಪ್ರಾರಂಭ ಆದವು. ಕೆಲವರು ಹೇಳುವ ಪ್ರಕಾರ 1985ರಿಂದ 1990ರ ಅವಧಿಯಲ್ಲಿ ಇದೇ ಮುರಳಿ ಮೊದಲ ಬಾರಿಗೆ ವಾರಂಗಲ್ ಭಾಗಕ್ಕೆ ಅತ್ಯಾಧುನಿಕ ಬಂದೂಕುಗಳನ್ನ ಸ್ಮಗಲ್ ಮಾಡಿಸಿ ವಿರೋಧಿಗಳ ಗುಂಪುಗಳನ್ನ ಅಟ್ಟಾಡಿಸಿ ಕೊಂದಿದ್ರಂತೆ. ರಾಜಕೀಯಕ್ಕೆ ಬಂದ ಬಳಿಕ ಈತ ತನ್ನ ರೌಡಿಸಂ ಬಲದಿಂದಲೇ ರಾಜಕೀಯ ಮಾಡಿದಾತ. 1987ರಲ್ಲಿ ಪಂಚಾಯತಿಯ ಚುನಾವಣೆ ಸಂದರ್ಭದಲ್ಲಿ ವಾರಂಗಲ್ನ ವಂಚನಗಿರಿ ಹೆಸರಿನ ಹಳ್ಳಿಗೆ ಹೋಗಿದ್ದ ಕೊಂಡ ಮುರಳಿ ಅಲ್ಲಿ ಊರವರ ಮುಂದೆ ನಾಯಿಯೊಂದಕ್ಕೆ ಗುಂಡು ಹೊಡೆದು, ನನ್ನ ವಿರುದ್ಧ ಯಾರಾದರೂ ಚುನಾವಣೆಗೆ ಸ್ಪರ್ಧಿಸಿದ್ರೆ ಇದೇ ಗತಿ ನೋಡ್ಬೇಕಾಗುತ್ತೆ ಅಂದಿದ್ರಂತೆ. ಅಲ್ಲಿ ಅಷ್ಟೇ ಅಲ್ಲದೆ ಆತ ಚುನಾವಣೆಗೆ ನಿಂತಿದ್ದ ಎಲ್ಲ ಹಳ್ಳಿಗಳಿಗೂ ಹೋಗಿ ಇದೇ ರೀತಿ ಬೆದರಿಕೆಯನ್ನ ಹಾಕಿ ಅವಿರೋಧವಾಗಿ ಗೆದ್ದಿದ್ದ ಮುರಳಿ. ಮುರಳಿಗೆ ವಿರೋಧಿಗಳು ಸಹ ದೊಡ್ಡ ಮಟ್ಟದಲ್ಲಿಯೇ ಇದ್ರು, ಈಗಲೂ ಕೂಡ ಇದ್ದಾರೆ. ಹಲವು ಬಾರಿ ಮುರಳಿ ಮೇಲೆ, ಸುರೇಖಾ ಮೇಲೆ ಶಸ್ತ್ರ ದಾಳಿಗಳಾಗಿವೆ. ಒಂದು ಬಾರಿಯಂತೂ ನಾಲ್ಕು ಮಂದಿ ಬಂದೂಕುದಾರಿಗಳು ಮುರಳಿ ಮೇಲೆ ದಾಳಿ ಮಾಡಿ ನಡು ರಸ್ತೆಯಲ್ಲೇ ಹೊಡೆದು ಹಾಕಿದ್ರು. ಆ ದಾಳಿಯಲ್ಲಿ ಮುರಳಿ ಬದುಕಿದ್ದು ಮಾತ್ರ ಅಲ್ಲ, ತನ್ನ ಮೇಲೆ ದಾಳಿಗೆ ಬಂದಿದ್ದ ಆ ನಾಲ್ವರಲ್ಲಿ ಒಬ್ಬನನ್ನ ಅಲ್ಲೇ ಕೊಂದು ಹಾಕಿದ್ದ. ಈಗಲೂ ಕೂಡ ಮುರಳಿ ದೇಹದಲ್ಲಿ ಮೂರು ಗುಂಡುಗಳಿವೆ. ಅವುಗಳನ್ನ ಹೊರತೆಗೆಯುವುದಕ್ಕೆ ಸಾಧ್ಯನೇ ಇಲ್ಲ. ಗುಂಡು ತಗಲಿ ನಿತ್ರಾಣವಾಗಿ ಬಿದ್ದಿದ್ದ ಪತಿಯನ್ನ ಆಸ್ಪತ್ರೆಗೆ ಸೇರಿಸಿ ಜೀವ ಉಳಿಸಿಕೊಂಡಿದ್ರು ಸುರೇಖಾ. ಆಸ್ಪತ್ರೆಯಿಂದ ಬಂದ ಮೇಲೆ ವಾರಂಗಲ್ನಲ್ಲಿ ರಕ್ತಪಾತವನ್ನೇ ಮಾಡಿಸಿದ್ರಂತೆ ಈ ದಂಪತಿ. ಕೊಂಡ ಮುರಳಿ ಮೇಲೆ ದಾಳಿಗೆ ಪ್ರಮುಖ ಕಾರಣ ಆತನಷ್ಟೇ ಕ್ರೂರ, ಹಿಂಸಾತ್ಮಕ ಇತಿಹಾಸ ಹೊಂದಿರುವಾತ ಎರ್ರಬೆಲ್ಲಿ ದಯಾಕರ್ ರಾವ್.
ಇವರಿಬ್ಬರ ನಡುವಿನ ವೈಷಮ್ಯದ ಕಥೆಗಳು ವಾರಂಗಲ್ನಲ್ಲಿ ಸಾಕಷ್ಟಿವೆ. ಇಬ್ಬರೂ ಕೂಡ ಪರಸ್ಪರರ ಬಗ್ಗೆ ನೇರವಾಗಿ ಹಾಗೆ ಸಾಧಿಸುತ್ತಿದ್ದಾರೆ. ಆತನಿಗೊಂದು ಗತಿ ಕಾಣಿಸಿಯೇ ಸಾಯ್ತೀನಿ ಅಂತ ಮುರಳಿ ಕೂಡ ಹೇಳ್ಕೊಂಡಿದ್ದಾರೆ. ಎರ್ರಬೆಲ್ಲಿ ದಯಾಕರ್ ಹಾಗೂ ಕೊಂಡ ಮುರಳಿ ಒಂದು ಕಾಲದಲ್ಲಿ ಗೆಳೆಯರಾಗಿದ್ದವರು. ಆದರೆ ಆ ನಂತರ ಪರಸ್ಪರ ವಿರೋಧಿಗಳಾದರು. ಕೊಂಡ ಮುರಳಿ ಹಾಗೂ ಕೊಂಡ ಸುರೇಖಾ ಅವರ ಜೀವನದ ಕತೆ ಆಧರಿಸಿ ರಾಮ್ ಗೋಪಾಲ್ ವರ್ಮಾ ಕೊಂಡ ಹೆಸರಿನ ಸಿನಿಮಾ ಮಾಡಿದ್ದಾರೆ. ಅಂದ ಹಾಗೆ ಈ ಸಿನಿಮಾ ಬಿಡುಗಡೆ ಆದ ಬಳಿಕ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಕೊಂಡ ಮುರಳಿ, ರಾಮ್ ಗೋಪಾಲ್ ವರ್ಮಾ ನನ್ನ ದ್ವೇಷದ ಕಥೆಯನ್ನ, ದ್ವೇಷದ ಭಾಗದ ಕಥೆಯನ್ನಷ್ಟೇ ತೋರಿಸಿದ್ದಾರೆ ಅಂತ ಹೇಳಿದ್ರು. ಮುರಳಿ ಮೇಲೆ ಹಲವು ಹತ್ಯೆ, ಬೆದರಿಕೆ ಪ್ರಕರಣಗಳು 80ರ ದಶಕದಲ್ಲೇ ಇದ್ವು. ಅದೇ ಕಾರಣಕ್ಕೆ ಆತನನ್ನ ಹತ್ರ ಇಟ್ಕೊಂಡಿದ್ರು ವೈಎಸ್ ರಾಜಶೇಖರ ರೆಡ್ಡಿ. ಆತನಿಗೆ ಟಿಕೆಟ್ ಕೊಡದೆ ಆತನ ಪತ್ನಿಗೆ ಟಿಕೆಟ್ ಕೊಟ್ರು. ಸುರೇಖಾ ಚುನಾವಣೆ ಸ್ಪರ್ಧಿಸಿದ್ರಾದ್ರೂ ಆಕೆಯನ್ನ ಗೆಲ್ಲಿಸಿಕೊಂಡು ಬಂದಿದ್ದು ಮಾತ್ರ ಕೊಂಡಾ ಮುರಳಿ. ವೈಎಸ್ ಜಗನ್ ವೈಎಸ್ಆರ್ಪಿ ಪಕ್ಷ ಸ್ಥಾಪನೆ ಮಾಡಿದಾಗ ಅವರಿಗೆ ಬೆಂಬಲ, ಪಾದಯಾತ್ರೆಗೆ ಭದ್ರತೆ ಕೊಟ್ಟಿದ್ದು ಇದೇ ಕೊಂಡಾ ದಂಪತಿ. ಆದರೆ ಕಾಲಾಂತರದಲ್ಲಿ ಕೊಂಡಾ ದಂಪತಿಯನ್ನ ಜಗನ್ ಮೂಲೆ ಗುಂಪು ಮಾಡಿದ್ರಂತೆ. ತೆಲಂಗಾಣದಲ್ಲಿ ವೈಎಸ್ಆರ್ಪಿ ಅಷ್ಟಾಗಿ ಜನಪ್ರಿಯ ಆಗಿಲ್ಲ ಅಂತ ಈ ದಂಪತಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ್ರು.